ಎಲ್ರಿಗೂ ಜೈ ಭೀಮ್. ಇವತ್ತು ಹರಿಯಾಣ ರಾಜ್ಯದಲ್ಲಿ ಪೌರಕಾರ್ಮಿಕರ ಕೆಲಸಕ್ಕಂತೇಳಿನೇ ಇವತ್ತು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಆ ಅಪ್ಲಿಕೇಶನ್ಗೆ ಯಾರು ಜಾಸ್ತಿ ಜನ ಬರ್ತಾಯಿದ್ದಾರೆ ಅಂತ ಹೇಳಿದ್ರೆ, 46,000 ಡಿಗ್ರಿ ಮಾಡಿರೋರು, ಇನ್ನೂ 40,000 ಡಬಲ್ ಡಿಗ್ರಿ ಮಾಡಿರೋರು, ಒಟ್ಟಾರೆ ಎಲ್ಲರೂ ಸೇರಿ 1,20,000 ಜನ ಅಪ್ಲಿಕೇಶನ್ನ ಹಾಕಿದ್ದಾರೆ ಹರಿಯಾಣ ರಾಜ್ಯದಲ್ಲಿ ಪೌರಕಾರ್ಮಿಕರ ಕೆಲಸಕ್ಕೆ. ಲೆಕ್ಕ ಹಾಕ್ಕೊಡ್ರಿ ನೀವು, ಈ ಕೆಲಸಕ್ಕೆ ಇವರು ಡಬಲ್ ಡಿಗ್ರಿ ಮಾಡಿ ಬಂದಿದ್ದಾರೆ ಯಾಕೆ ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಹೇಳಿರೋ ಮಾತು. ನರೇಂದ್ರ ಮೋದಿ ಹೇಳಿರೋ ಮಾತು ಏನಂದರೆ, ವಿದ್ಯಾವಂತರು, ಡಿಗ್ರಿ ಮಾಡಿರೋರು, ಡಬಲ್ ಡಿಗ್ರಿ ಮಾಡಿರೋರು ಪಕೋಡ ಮಾರಿ ನೀವು ಅಂತ ಹೇಳಿದರು. ಆ ಪಕೋಡ ಮಾರೋ ಬದಲು ಸಫಾಯಿ ಕೆಲಸ ಮಾಡೋಣ ಅಂತೇಳಿ ಇವತ್ತು ಹರಿಯಾಣ ರಾಜ್ಯದಲ್ಲಿ ಅಷ್ಟೊಂದು ಜನ ಇವತ್ತು ಅಪ್ಲಿಕೇಶನ್ ಹಾಕೋಕ್ಕೆ ರೆಡಿಯಾಗಿ ಕೆಲಸ ಮಾಡೋಕ್ಕೆ ರೆಡಿ ಇದ್ದಾರೆ, ಕಸ ಗುಡ್ಸೋಕ್ಕೆ ಅಂತೇಳಿ. ಕಸ ಗುಡಿಸೋದು ನಾನು ಕಮ್ಮಿ ಅಂದರೆ ಕೀಳು ಮಟ್ಟದ್ದು ಅಂತ ಹೇಳ್ತಾ ಇಲ್ಲ, ಆದರೆ ಸ್ವಚ್ಛತಾ ಅನ್ನೋದು ಒಳ್ಳೆಯದು. ಆದರೆ ಆ ಕೆಲಸಕ್ಕೆ ಡಬಲ್ ಡಿಗ್ರಿ ಮಾಡಿರೋರು ಬರ್ತಾಯಿದ್ದಾರಲ್ಲ ಅನ್ನೋದನ್ನು ಒಂದು ಎಲ್ಲೋ ಒಂದು ಕಡೆ ಮನಸ್ಸು ನೋವಾಗ್ತಾಯಿದೆ. ಅದೇ ಥರನೇ ಕರ್ನಾಟಕ ರಾಜ್ಯದಲ್ಲೂ ಕೂಡ ಸಿದ್ದರಾಮಯ್ಯ ಅವರು 2013ರಲ್ಲಿ ಹೇಳಿದರು ನಾನು ಕಾಯಂ ಮಾಡ್ತೀನಿ ಅಂತೇಳಿ, ಆಮೇಲೆ ಆಗಿಲ್ಲ. ಆಮೇಲೆ ಬೊಮ್ಮಾಯಿ ಸರ್ಕಾರ ಬಂತು, ಆಗಲೂ ಕಾಯಂ ಮಾಡಿಲ್ಲ. ಜಗಜೀವನ್ ರಾಮ್ ನಗರದಲ್ಲಿರುವಂಥ IPD Salappa ಬಡಾವಣೆಯಲ್ಲಿ ಜಮೀರ್ ಅಹಮದ್ ಖಾನ್ ಅವರು ಬರೀ ಆವಾಗ MLA ಆಗಿದ್ದಾಗ ಅವರೇ ಖುದ್ದಾಗಿ ಹೇಳಿದರು ಪೌರಕಾರ್ಮಿಕರ ಹತ್ರ, ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ನನಗೊಂದು ಮಾತು ಹೇಳಿದರೆ ನಾನೇ ಮಾಡಿಸ್ಬಿಡ್ತಾಯಿದ್ದೆ ಅಂತೇಳಿ. ಆಮೇಲೆ ಅದು ತದನಂತರ ಒಂದು ತಿಂಗಳಾದ ಮೇಲೆ ಫ್ರೀಡಮ್ ಪಾರ್ಕಲ್ಲಿ ಸ್ಟ್ರೈಕ್ ಆಯಿತು ಪೌರಕಾರ್ಮಿಕರದು. ಆವಾಗ ಸಿದ್ದರಾಮಯ್ಯ ಮತ್ತು ಜಮೀರ್ ಅಹಮದ್ ಖಾನ್ ಇಬ್ಬರೂ ಬಂದು ಅಲ್ಲಿ ಕುತ್ಕೊಂಡು ಆಶ್ವಾಸನೆ ಕೊಟ್ಟರು, ನಮ್ಮ ಸರ್ಕಾರ ಬಂದರೆ ಫಸ್ಟು ನಾವು ಪೌರಕಾರ್ಮಿಕರ ಕೆಲಸನೇ ನಾವು ಕಾಯಂ ಮಾಡೋದು ಅಂತೇಳಿ. ಆದರೆ ಬಂದು 2 ವರ್ಷ ಆಗ್ತಾಯಿದೆ. ಎಲ್ಲಿ ಜಮೀರ್ ಅಹಮದ್ ಅವರೇ, ನೀವು ಹೇಳಿದ್ದ ಮಾತು ಏನಾಯಿತು? ನೀವು ಸಿದ್ದರಾಮಯ್ಯ ಅವರು ಇಬ್ಬರೂ ಸೇರಿ ಮಾಡ್ತೀನಿ ಅಂತ ಹೇಳಿದ್ರಿ, ಏನಾಯಿತು? ನೀವು ಸುಳ್ಳು ಹೇಳ್ತಿದ್ದೀರಾ, ಸಿದ್ದರಾಮಯ್ಯ ಸುಳ್ಳು ಹೇಳ್ತಿದ್ದೀರಾ. ಈ ಒಟ್ಟಾರೆ ಕಾಂಗ್ರೆಸ್ ಪಕ್ಷನೇ ಸುಳ್ಳು ಹೇಳುವಂಥ ಪಕ್ಷ. ಆ ಪಕ್ಷ ಅಲ್ಲೂ ಡಕ್ಲು ಪಕ್ಷ, ಅಲ್ಲೂ ಡಕ್ಲು ಅಂದರೆ ಮೆತ್ತಗೆ ತಳ್ಕೊಂಡು ಹೋಗುವಂಥ ಪಕ್ಷ. ನೀವು ಯಾಮಾರಿಸ್ಬಿಟ್ಟು ಈ ರೀತಿ ಜನರಿಗೆ ನೀವು ಯಾಮಾರಿಸ್ತಿದ್ರೆ ಯಾವ ರೀತಿ ಹೇಳಿ? ಅತಿ ಹೆಚ್ಚು ಜನಸಂಖ್ಯೆ ಇರುವಂಥ ಪೌರ ಕಾರ್ಮಿಕರು ಎಲ್ಲಂದರೆ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ ಜಗಜೀವನ್ ರಾಮನಗರದಲ್ಲಿ ಇರೋದು. ಈಗ ಜಗಜೀವನ್ ರಾಮನಗರದಲ್ಲಿರುವಂಥ ಪೌರ ಕಾರ್ಮಿಕರಿಗೆ ಕಾಯಂ ಆಗ್ಬೇಕಾದ್ರೆ ಏನು ಮಾಡಬೇಕು? MLA support ಕೊಟ್ಟಿದ್ದಾರೆ, MLA ಆಶ್ವಾಸನೆ ಕೊಟ್ಟವ್ರೆ, ಸಿದ್ದರಾಮಯ್ಯ ಆಶ್ವಾಸನೆ ಕೊಟ್ಟಿದ್ದಾರೆ. ಈಗೇನು ಮಾಡಬೇಕಂದ್ರೆ ಅಲ್ಲಿರುವಂಥ ಪೌರ ಕಾರ್ಮಿಕರೆಲ್ಲರೂ ಪೊರ್ಕೆಗಳು ತಗೊಂಡು ಮತ್ತು ಏನು ಮಕ್ರಿ ಏನಿದೆಯೋ, ತಳ್ಳಗಾಡಿ ಏನಿದೆಯೋ ಇವೆಲ್ಲ ತೆಗೆದುಕೊಂಡು ಜಮೀರ್ ಅಹಮದ್ ಅವ್ರ ಮನೆ ಹತ್ರ ಹೋಗ್ಬೇಕು. ಯಾಕೆ ಹೋಗ್ಬೇಕಂದ್ರೆ, ನೀವು ಸ್ವಾಮಿ ನಿಮ್ಮ ಆಶ್ವಾಸನೆ ಕೊಟ್ರಲ್ಲ, ಜಗಜೀವನ್ ರಾಮನಗರದಲ್ಲಿ IPD Salappa ಬಡಾವಣೆ ಹತ್ರ ಬಂದು IPD Salappa statue ಎದುರುಗಡೆ ಹೇಳಿದ್ರಲ್ಲ ನೀವು, ಎಲ್ಲ ಪೌರ ಕಾರ್ಮಿಕರನ್ನು ನಾನು ಕಾಯಂ ಮಾಡಿಸ್ತಿದ್ದೆ ಸಿದ್ದರಾಮಯ್ಯ ಇದ್ದಾಗ ಒಂದು ಮಾತು ಹೇಳಿದ್ರೆ ಅಂತ. ಈಗ ಸಿದ್ದರಾಮಯ್ಯ ಅವ್ರ ಸರ್ಕಾರ ಇದೆ, ಈಗ ಒಂದು ಮಾತಲ್ಲ 100 ಮಾತು ಹೇಳಕ್ಕೆ ಬರ್ತಾ ಇದ್ದಾರೆ ಅವರು. ನೀವು ಅವ್ರನ್ನ ಕಾಯಂ ಮಾಡಿ.
ಆ ಕೆಲಸ ಯಾರು ಮಾಡಬೇಕು? ಅಲ್ಲಿರುವಂಥ ಸಚಿವರಾಗಿರುವಂಥ, ಅಲ್ಲೇ MLA ಆಗಿರುವಂಥ BZ Zameer Ahmed Khan ಮಾಡಬೇಕು. ಆ ಕೆಲಸ ಯಾರು ಮಾಡಿಸ್ಬೇಕು? ಅಲ್ಲಿರುವಂಥ ನಾಯಕರು ಮತ್ತು ಅಲ್ಲಿರುವಂಥ ಪೌರ ಕಾರ್ಮಿಕರ ಮುಖಂಡರುಗಳು, ಪೌರ ಕಾರ್ಮಿಕರೆಲ್ಲರೂ ಸೇರಿ ಶಿವಾಜಿನಗರ ರೈಲ್ವೆ ಸ್ಟೇಷನ್ ಏನಿದೆಯೋ, ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಪಕ್ಕನೇ ಜಮೀರ್ ಅಹಮದ್ ಅವ್ರ ಮನೆ. ಆ ಮನೆ ಹತ್ರ ಹೋಗ್ಬಿಟ್ಟು ನೀವು ಎಲ್ಲರೂ ಕೇಳಬೇಕು. ಯಾಕಂದರೆ ಅವರು ಮರ್ತೋಗಿರ್ತಾರೆ ಕೆಲಸದಲ್ಲಿ ಬ್ಯುಸಿಯಾಗಿ. ನೀವು ಪೌರ ಕಾರ್ಮಿಕರವ್ರನ್ನ ಎಚ್ಚರಿಸಬೇಕು ಮತ್ತು ಅವ್ರಿಗೆ ಕೇಳಬೇಕು, ನೆನಪು ಮಾಡಬೇಕು. ನೀವು ಮಾಡದೆ ಹೋದರೆ ಅವರು ಸುಮ್ಮನೆ ಇರ್ತಾರೆ. ತಪ್ಪು ಜಮೀರ್ ಅಹಮದ್ ಖಾನ್ ಅವ್ರದ್ದಲ್ಲ, ನಿಮ್ಮದು. ಯಾರ್ದು? ಪೌರ ಕಾರ್ಮಿಕರದ್ದು, ಮುಖಂಡರುಗಳದ್ದು. ನೀವು ಅವ್ರಿಗೆ ಹೋಗ್ಬಿಟ್ಟು ನೆನಪು ಮಾಡಿದ್ರೆ ಖಂಡಿತವಾಗಿ ಈ ತಿಂಗಳೇ ನಿಮ್ಮನ್ನ ಕಾಯಂ ಆಗುತ್ತೆ ಅಂತ ನನಗೆ ಭರವಸೆ ಇದೆ. ಯಾಕೆಂತೇಳಿದ್ರೆ ಜಮೀರ್ ಅಹಮದ್ ಖಾನ್ ಈ ಕೊಟ್ಟಿದ್ದ ಮಾತನ್ನು ಯಾವತ್ತೂ ತಪ್ಪಲ್ಲ. ಅವ್ರು ಹೇಳಿದ ಮಾತನ್ನು, ಕೊಟ್ಟಿದ್ದ ಮಾತನ್ನು ಯಾವತ್ತೂ ತಪ್ಪದಿರ ಕೆಲಸ ಮಾಡ್ತಿರುವಂಥ ಏಕೈಕ ನಾಯಕ ಕರ್ನಾಟಕ ರಾಜ್ಯದಲ್ಲಿ ಯಾರಾದಿದ್ದರೆ BZ Zameer Ahmed Khan. ನೀವು ಅವ್ರ ಮನೆ ಹತ್ರ ಹೋಗಿ, ಎಲ್ಲರೂ ಹೋಗಬೇಕು, ಪೌರ ಕಾರ್ಮಿಕರು ಡ್ರೆಸ್ಗಳು ಹಾಕ್ಕೊಂಡು, ಯೂನಿಫಾರ್ಮ್ನ ಹಾಕ್ಕೊಂಡು ಸೀದಾ ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ಕೇಳಿದ್ರೆ ಸಿದ್ದರಾಮಯ್ಯ ಅವ್ರಿಗೆ ಅಲ್ಲೇ ಫೋನ್ ಮಾಡಿ ಹೇಳ್ತಾರೆ, ಇವ್ರನ್ನೆಲ್ಲರೂ ಕಾಯಂ ಮಾಡಿ ಅಂತೇಳಿ. ಈ ಕೆಲಸ ಪೌರ ಕಾರ್ಮಿಕರ ಮುಖಂಡರು ಮತ್ತು ಪೌರ ಕಾರ್ಮಿಕರೆಲ್ಲರೂ ಸೇರಿ ಮಾಡಿದ್ರೆ BZ Zameer Ahmed Khan ಅವರು ನಿಮಗೆಲ್ಲರಿಗೂ ಆಶೀರ್ವಾದ ಮಾಡಿ ಎಲ್ಲರಿಗೂ ಕಾಯಂ ಮಾಡ್ತಾರಂತೇಳಿ. ಇವತ್ತು ಗೌರಿ ಹಬ್ಬ, ನಿಮಗೆಲ್ಲರಿಗೂ ಒಳ್ಳೇದಾಗುತ್ತೆ. ಬೇಕಾದ್ರೆ ನಾಳೆ ಆದರೂ ಹೋಗ್ರಿ, ನಾಳೆದಾದರೂ ಹೋಗ್ರಿ, ಇವತ್ತಾದರೂ ಹೋಗ್ರಿ, ನಿಮ್ಗೆ ಸೇರಿದ್ದು. ಯಾಕಂದರೆ ನಿಮಗೆಲ್ಲ ಕಾಯಂ ಆಗಬೇಕು ಅನ್ನೋದು ನನ್ನ ಆಸೆ. ನಿಮಗೆ ಕಾಯಂ ಆಗಬೇಕಾದ್ರೆ ಇವತ್ತೇ BZ Zameer Ahmed Khan ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಕೇಳ್ಕೊಳ್ಬೇಕಂತೇಳಿ ಎಲ್ಲ ಪೌರ ಕಾರ್ಮಿಕರ ಮುಖಂಡರಲ್ಲಿ ಮತ್ತು ಪೌರ ಕಾರ್ಮಿಕರಲ್ಲಿ ಮನವಿ ಮಾಡ್ಕೊತ ಇದ್ದೀನಿ. ಜೈ ಭೀಮ್, ಜೈ ಕಾಂಶಿರಾಮ್.